ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಮತ್ತೆ ಗ್ರಾಮ ಪಂಚಾಯಿತಿ ಇಂದಲೇ ಬಿಡುಗಡೆ ಆಗತ್ತಾ? ಹಾಗಾದ್ರೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಂದರ್ಭದಲ್ಲಿ ಬಹಳ ಲೇಟ್ ಆಗಿತ್ತು. ಸುಮಾರು ಒಂದು ತಿಂಗಳಾದರೂ ಗ್ರಾಮ ಪಂಚಾಯಿತಿನೇ ತೆಗೆದುಕೊಂಡಿತ್ತು. ಅಲ್ಲಿ ಡಿಲೇ ಆಗಿರತಕ್ಕಂಥದ್ದು 3 ತಿಂಗಳು, ಅದರಲ್ಲಿ ಮತ್ತೆ ಒಂದು ತಿಂಗಳು ಸುಮಾರು ಗ್ರಾಮ ಪಂಚಾಯಿತಿಯಿಂದಲೇ ಲೇಟ್ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ರು. ಹಾಗಾದ್ರೆ ನಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಮತ್ತೆ ಡಿಲೇ ಆಗತ್ತಾ? ಇನ್ನು ನಮ್ಮ ಖಾತೆಗಳಿಗೆ ಬರ್ಬೇಕಂದ್ರೆ ಮತ್ತೆ ಲೇಟ್ ಆಗಿ ಹಣ ಜಮಾ ಆಗತ್ತಾ ಅನ್ನುವಂಥದ್ದನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಲೇಟ್ ಆಗತ್ತಾ ಅಥವಾ ಇಲ್ವಾ, ಯಾವ ರೀತಿಯಾಗಿ ಪ್ರೊಸೆಸಿಂಗ್ ಇರತ್ತೆ, ಇನ್ಮೇಲಿಂದ ಮೊದಲೇ ಕೂಡ ಹೇಳಿದ್ರು ಆಲ್ರೆಡಿ, ಈಗ ಸದ್ಯಕ್ಕೆ ಲೇಟ್ ಆಗತ್ತೆ ಅಷ್ಟೇ, ಮುಂದಿನ ದಿನಗಳಲ್ಲಿ ಮುಂದಿನ ಕಂತುಗಳಲ್ಲಿ ಲೇಟ್ ಆಗೋದಿಲ್ಲ ಅಂತ ಕೂಡ ಹೇಳಿದ್ರು. ಹಾಗಾದ್ರೆ ಇಷ್ಟೇಕೆ ಡಿಲೇ ಆಗ್ತಾ ಇದೆ? ನಿಮ್ಮ ಖಾತೆಗಳಿಗೆ ಆಲ್ರೆಡಿ 18ನೇ ಕಂತಿನ ಹಣ ಬರಬೇಕಾಗಿತ್ತಲ್ವಾ? ಸೊ ಎಲ್ಲ ಕ್ವಶನ್ಸ್ಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ತದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು, ಹಣ ಯಾವಾಗ ಜಮಾ ಆಗತ್ತೆ, ಈ ಎಲ್ಲ ಮಾಹಿತಿಗಳು ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಓಕೆನಾ ವೀಕ್ಷಕರು, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ 18 ಮತ್ತು 19ನೇ ಕಂತಿಗಾಗಿ ಪ್ರತಿಯೊಬ್ಬ ಫಲಾನುಭವಿಗಳು ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ದಾರೆ. ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಕಾಯ್ತಾ ಇದ್ದಾರೆ. ಈ ಒಂದು ಗ್ರಾಮ ಪಂಚಾಯಿತಿ ಹೊಸದೊಂದಾಗಿ ಆ್ಯಡ್ ಮಾಡಿದ್ರಂಥದ್ದು 16ನೇ ಕಂತಿನವರೆಗೂ ಕೂಡ ಆ್ಯಡ್ ಮಾಡಿರಲಿಲ್ಲ. 16ನೇ ಕಂತಿನಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅನ್ನುವಂಥದ್ದು ಆ್ಯಡ್ ಮಾಡಲಾಗಿದೆ. ಅದು ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಇರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹಣ ಬಂದು ಹೋಗೋದಿಲ್ಲ. ಇದು ನಿಮ್ಮ ತಲೆಯಲ್ಲಿರಲಿ. ಮೊದಲನೇದಾಗಿ ಬೆಂಗಳೂರಿನ ಹತ್ತಿರ ಇರ್ತಕ್ಕಂತಹ 4 ಗ್ರಾಮ ಪಂಚಾಯಿತಿಗಳಿಗೆ ಹಣ ಹೋಗಿ ಬರ್ತಾ ಇದೆ. ಯಾಕಪ್ಪ ಈ ರೀತಿ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಬಿಡುಗಡೆ ಮಾಡ್ಬೋದಾಗಿತ್ತಲ್ವಾ, ಏನ್ ಪ್ರಾಬ್ಲಮ್ ಆಗಿದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳು ಇರ್ತವೆ. ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆಗಾಗಿರ್ಲಿ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ, ಮಕ್ಕಳಿಗೆ ಅಷ್ಟೇ ಅಲ್ಲದೆ, ಮತ್ತೆ ಇಲ್ಲಿ ಗರ್ಭಿಣಿ ಮಹಿಳೆಯರಿಗಾಗಿರ್ಲಿ, ಟೋಟಲಿ ಹೆಣ್ಣು ಮಕ್ಕಳಿಗಾಗಿರ್ಲಿ, ಎಲ್ಲರಿಗೆ ಸಾಕಷ್ಟು ಯೋಜನೆಗಳು ಬರ್ತಾ ಇರ್ತದೆ, ಸಾಕಷ್ಟು ಕೆಲಸ ಕಾರ್ಯಗಳು ನಡೀತಾ ಇರ್ತವೆ. ಪ್ರತಿ ತಿಂಗಳು ಕೂಡ ಒಂದಲ್ಲ ಒಂದು ಏನಾದರೂ ಒಂದು ಕೆಲಸ ಕಾರ್ಯಗಳು ಬರ್ತಾನೆ ಇರುತ್ತೆ. ಹೀಗಾಗಿ ಆ ಕೆಲಸ ಕಾರ್ಯಗಳನ್ನ ಬಿಟ್ಟು ಬರೀ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಇಲ್ಲಿ ಒಂದ್ ತಿಂಗಳಾದ್ಮೇಲೆ ಮತ್ತೊಂದು ತಿಂಗಳ ಹಣ, ಮತ್ತೆ ಮತ್ತೊಂದು ತಿಂಗಳಾದ್ಮೇಲೆ ಮತ್ತೊಂದು ತಿಂಗಳ ಹಣ, ಅದರದೇ ಆದಂತಹ ಕೆಲಸ ಕಾರ್ಯಗಳು ನಡೀತಾ ಇದ್ವು. ಹೀಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕೆಲಸಗಳು ಹಿಂದೆ ಉಳಿತಾ ಇದ್ವು. ಅದಕ್ಕೋಸ್ಕರ ಗ್ರಾಮ ಪಂಚಾಯಿತಿಗೆ ಒಂದ್ ಸ್ವಲ್ಪ ಕೆಲಸ ವಹಿಸಿದ್ರೆ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಗೂ ಕೂಡ ಕೆಲಸವನ್ನ ವಹಿಸಿ ಆ ಒಂದು ಹಣದ ಬದಲಾಗಿ ಏನ್ ಕೆಲಸ ಕಾರ್ಯಗಳಿದಾವೆ ನೋಡಿ, ಆ ಒಂದು ಕೆಲಸವನ್ನ ಗ್ರಾಮ ಪಂಚಾಯಿತಿಗೆ ವಹಿಸಲಾಗಿತ್ತು. ಇನ್ನು ಗ್ರಾಮ ಪಂಚಾಯಿತಿಯಿಂದನೇ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡಿದ್ರಿ, ಅದು ಸುಳ್ಳು ವಿಷಯ ಆಗಿತ್ತು. ಸೊ ಕೊನೆಯದಾಗಿ ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದಿಂದನೇ ಹಣ ಬಂದಿತ್ತು. ಯಾಕಂದ್ರೆ ಈಗ ಡೈರೆಕ್ಟ್ ಆಗಿ ಹಣಕಾಸು ಇಲಾಖೆದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಿಡುಗಡೆ ಆಗುತ್ತೆ. ಯಾವಾಗಂದ್ರೆ ಈ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಲಿ, CM ಅವರಾಗಿರಲಿ, ಅಲ್ಲಿ ಹಣಕಾಸು ಇಲಾಖೆಗೆ ನೋಟಿಸ್ ಹೊರಡಿಸಿದ ತಕ್ಷಣ ಇಷ್ಟು ಹಣ ಬೇಕು, ಇಷ್ಟು ಕಂತ ಇದೆ, ಇಷ್ಟು ಮಹಿಳೆಯರಿದ್ದಾರೆ, ಇಷ್ಟು ಹಣ ಬೇಕಂತ ಹೇಳಿದಾಗ ಇಷ್ಟು ಹಣವನ್ನು ರಿಲೀಸ್ ಮಾಡ್ತದೆ. ಆ ಒಂದು ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮತ್ತೆ ಗ್ರಾಮ ಪಂಚಾಯಿತಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವರ್ಗಾವಣೆ ಮಾಡುತ್ತೆ. ಮತ್ತೆ ಅಲ್ಲಿ ಏನು ಕೆಲಸ ಕಾರ್ಯಗಳಿದಾವಲ್ಲ ಅವೆಲ್ಲ ಕೆಲಸ ಕಾರ್ಯಗಳು ನಡ್ಕೊಂಡು ಅಲ್ಲಿರ್ತಕ್ಕಂತಹ ಎಷ್ಟು ಹಣ ಇರತ್ತಲ್ಲ ಎಲ್ಲ ಹಣ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿಂದ DD ಮುಖಾಂತರ, DBT ಮುಖಾಂತರ ನಿಮ್ಮ ಖಾತೆಗಳಿಗೆ, ಬ್ಯಾಂಕ್ ಟ್ರೆಜರಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸ ಪ್ರಕ್ರಿಯೆ ಪ್ರಾರಂಭವಾಗಲಿಕ್ಕೆ ಪ್ರಾರಂಭವಾಗುತ್ತೆ. ಆವಾಗ ನಿಮ್ಮ ಖಾತೆಗಳಿಗೆ ಹಣ ಬರ್ತಿರ್ತಾರೆ. ನೋಡಿ ವೀಕ್ಷಕರೇ, ಇಲ್ಲಿ ಹೇಗಾಗುತ್ತೆ ಅಂದ್ರೆ ಪ್ರತಿ ತಿಂಗಳು ಕೂಡ ಈ ಎಕ್ಸಸೈಸ್ ನಡೀತಾ ಇರಬೇಕು. ಈಗ ಸುಮಾರು 17 ಮತ್ತು 16ನೇ ಕಂತಿನಲ್ಲಿ ಈ ರೀತಿ ಎಕ್ಸಸೈಸ್ ನಡೆದಿದೆ. ನಿಮಗೆ ಲೇಟ್ ಆಗಿರುವಂಥದ್ದು ಯಾವ ಕಂತಂದ್ರೆ 16ನೇ ಕಂತಿನ ಹಣ ಮಾತ್ರ ಲೇಟ್ ಆಗಿದೆ. ಉಳಿದಂತಹ 17ನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿ ಕ್ಲಿಯರ್ ಕೂಡ ಆಗಿದೆ. ಯಾಕಪ್ಪ ಡಿಲೇ ಆಗಲಿಲ್ಲ ಅಂದ್ರೆ ಆ ಒಂದೇ ಸಲ ಅಂದ್ರೆ ಮೊದಲನೇ ಬಾರಿ ಮಾತ್ರ ಗ್ರಾಮ ಪಂಚಾಯಿತಿಗೆ ಹೋದಾಗ ಹಣ ಡಿಲೇ ಆಗಿತ್ತು. ನೆಕ್ಸ್ಟು ಯಾವ ಕಂತುಗಳು ಕೂಡ ಡಿಲೇ ಆಗೋದಿಲ್ಲ, ಸರಿಯಾಗಿ ಹಣ ಜಮಾ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಅಂದ್ರೆ ಗ್ರಾಮ ಪಂಚಾಯಿತಿ ಕಾರಣಕ್ಕಾಗಿ ಡಿಲೇ ಆಗೋದಿಲ್ಲ ಅಂತ ಹೇಳಿದ್ರು. ಇನ್ನು ಹಣ ಇಲ್ಲದೆ ಕಾರಣಕ್ಕಾಗಿ ಅಥವಾ ಇನ್ನಿತರ ತಾಂತ್ರಿಕ ದೋಷದ ಕಾರಣಕ್ಕಾಗಿ ಹಣ ಡಿಲೇ ಆಗಿರುವಂಥದ್ದು ಸಹಜನೇ. ಈಗ ಆಲ್ರೆಡಿ ಈಗ ಫಂಡ್ ಕೂಡ ಈ ಒಂದು ಏನಪ್ಪ ಬಜೆಟ್ ಕೂಡ ಮುಕ್ತಾಯವಾಗಿತ್ತು. ಈಗ ಮಾರ್ಚ್ನಲ್ಲಿ ಎಂಡ್ ಆಯಿತು. ಇನ್ನು ಏಪ್ರಿಲ್ನಲ್ಲಿ ಹೊಸ ಬಜೆಟ್ 2025ರ ಬಜೆಟ್ ಪ್ರಾರಂಭವಾಗಲಿದ್ದು ಸುಮಾರು 50,000 51,000 ಕೋಟಿ ಆದರೂ ಹಣ ನಿಮಗೆ ಮೀಸಲಿಡಲಾಗಿದೆ. ಅದರಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆಗಾಗಿ ಸಾಕಷ್ಟು ಹಣ ಮೀಸಲಿಡ್ತಾರೆ. ಅದು ನಿಮ್ಮ ಖಾತೆಗಳಿಗೆ ನಾನು ಹೇಳಿದ್ದೀನಿ ನಿನ್ನೆ ಒಂದು ವಿಡಿಯೋದಲ್ಲಿ, 18ನೇ ಕಂತಿನ ಹಣ ಏಪ್ರಿಲ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗಲಿದೆ, ಈ ತಿಂಗಳಲ್ಲಿ ಅಲ್ಲ ಅನ್ನುವಂತಹ ಸೂಚನೆ ಕೊಟ್ಟಿದೆ. ಯಾಕಂದ್ರೆ ಆಲ್ರೆಡಿ ಈಗ ಬಿಡುಗಡೆ ಆಗಬೇಕಾಗಿತ್ತು, ಇನ್ನೂ ಕೂಡ ಡಿಲೇ ಆಗಿದೆ. ಅಂದ್ರೆ ಏಪ್ರಿಲ್ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರಲಿಕ್ಕೆ ಪ್ರಾರಂಭವಾಗಲಿದೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿ, 19ನೇ ಕಂತಿನ ಹಣ ಅಂತೂ ನಿಮಗೆ 18ನೇ ಕಂತಿನ ಹಣ ಕ್ಲಿಯರ್ ಆದ್ಮೇಲೆ ಬಿಡುಗಡೆ ಆಗುತ್ತೆ, ಒಟ್ಟಿಗೆ ಅಂತೂ ಜಮಾ ಆಗೋದಿಲ್ಲ. ಆದ್ರೆ ಗ್ರಾಮ ಪಂಚಾಯಿತಿಯಿಂದನೇ ನಿಮಗೆ ಡಿಲೇ ಆಗೋದಿಲ್ಲ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಆದರೆ ತಾಂತ್ರಿಕ ದೋಷ ಆಗಿರಲಿ, ನಮ್ಮ ಹತ್ರ ಹಣ ಒಂದು ಸ್ವಲ್ಪ ಕಡಿಮೆ ಇರುವಂತಹ ಕಾರಣಕ್ಕಾಗಿರಲಿ, ಅಥವಾ ಹಣಕಾಸು ಇಲಾಖೆಯಿಂದ ಫಂಡ್ ರಿಲೀಸ್ ಆಗದೇ ಇರುವಂತಹ ಕಾರಣಕ್ಕಾಗಿ ನಿಮ್ಮ ಖಾತೆಗಳಿಗೆ ಹಣ ಬರದೇ ಇರುವಂತಹ ಕಾರಣಗಳು ಇರ್ತವೆ ಹೊರತು ಗ್ರಾಮ ಪಂಚಾಯಿತಿಯಿಂದನೇ ಪ್ರಾಬ್ಲಮ್ ಆಗಿದೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳನ್ನ ಅಲ್ಲಿಸ್ತಕ. ಬಾಯ್ ಬಿಡಿ ಫ್ರೆಂಡ್ಸ್.